ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಪ್ರತಿದಿನ ನೀವು ಮನೆಯಲ್ಲೇ ಹತ್ತು ನಿಮಿಷದಲ್ಲಿ ಮಾಡಬಹುದಾದಂತಹ ಕೆಲವು ಯೋಗಾಭ್ಯಾಸನ ಮಾಡೋಣ. ಮೊದಲಿಗೆ ಸುಖಾಸನದಲ್ಲಿ ಮೊದಲಿಗೆ ನಿಮ್ಮ ರೈಟ್ ಹ್ಯಾಂಡ್ ಅಥವಾ ಬಲಗೈ ಬಲಕ್ಕೆ, ಎಡಗೈಯನ್ನು ಸ್ಟ್ರೆಚ್ ಮಾಡಿ. ನಿಮ್ಮ ತೊಡೆ ಮ್ಯಾಟ್ ಮೇಲಿರಲಿ. ಸೆಂಟ್ರಲ್ ಇನ್ಹೇಲ್, ಎಕ್ಸ್ಹೇಲ್ ಮಾಡ್ತಾ ಸೈಡ್ಗೆ. ಸೆಂಟ್ರಲ್ ಇನ್ಹೇಲ್, ಎಕ್ಸ್ಹೇಲ್ ಮಾಡ್ತಾ ಸೈಡ್. ಇದನ್ನು ಐದರಿಂದ ಆರು ಬಾರಿ ಮಾಡ್ಬೋದು. ಇದಾದ ಮೇಲೆ ಟ್ವಿಸ್ಟ್. ಓಕೆ, ಎಡಗೈನ ಬಲ ಮಂಡಿನ ಹಿಡ್ಕೊಂಡು ನಿಮ್ಮ ಬಲಗೈನ ಹಿಂದಕ್ಕೆ ತೆಗೆದುಕೊಂಡು ಟ್ವಿಸ್ಟ್ ಮಾಡಬೇಕು. ಇನ್ಹೇಲ್, ಸೆಂಟ್ರ್ ಉಸಿರನ್ನು ಒಳಗೆಳ್ಕೊಂತ ಸೆಂಟರ್ಗೆ, ಹೊರ ಹಾಕ್ತಾ ಸೈಡಿಗೆ. ಇದನ್ನು ಕೂಡ ಒಂದು ಐದರಿಂದ ಆರು ಸರಿ ಮಾಡ್ಬೋದು. ನೆಕ್ಸ್ಟು ಬಟರ್ಫ್ಲೈ ಪೋಸ್ಚರ್ ಅಥವಾ ತಿತಲಿ ಆಸನ. ನಿಮ್ಮ ಎರಡು ಕಾಲನ್ನ ಒಟ್ಟಿಗೆ ಸೇರಿಸಿ. ಬಟರ್ಫ್ಲೈ ಹೆಂಗೆ ರೆಕ್ಕೆ ಬಡಿಯುತ್ತಾ ಅಥವಾ ಚಿಟ್ಟೆ ಹೆಂಗೆ ರೆಕ್ಕೆ ಬಡಿಯುತ್ತೆ ಹಾಗೆ ನಿಮ್ಮ ತೊಡೆಗಳನ್ನು ಫ್ಲ್ಯಾಪ್ ಮಾಡಬೇಕು. ಇದನ್ನು ಒಂದು ತರ್ಟಿ ಸೆಕೆಂಡ್ಸಿಂದ ಒನ್ ಮಿನಿಟ್ವರೆಗೂ ಮಾಡ್ಬೋದು. ಮುಂದಿನದು ಶಶಾಂಕಾಸನದಿಂದ ಭುಜಂಗಾಸನ. ಅದು ಹೆಂಗೆ ಅಂತ ನೋಡೋಣ. ವಜ್ರಾಸನದಲ್ಲಿ ಇದು ಶಶಾಂಕಾಸನ. ಇಲ್ಲಿಂದ ನಾವು ಭುಜಂಗಾಸನಕ್ಕೆ ಹೋಗ್ತೀವಿ. ಮತ್ತು ಶಶಾಂಕಾಸನ. ಇನ್ಹೇಲ್ ಮಾಡ್ತಾ ಉಸಿರನ್ನು ಎಳೆದುಕೊಳ್ಳುತ್ತಾ ಭುಜಂಗಾಸನ, ಉಸಿರನ್ನು ಹೊರ ಹಾಕುತ್ತಾ ಶಶಾಂಕಾಸನ. ಇದನ್ನು ಕೂಡ ಐದರಿಂದ ಆರು ಬಾರಿ ನಾವು ಮಾಡ್ಬೋದು. ಇದಾದಮೇಲೆ ಒಂದು ಮೂರರಿಂದ ಐದು ರೌಂಡು ಸೂರ್ಯ ನಮಸ್ಕಾರ. ಒಂದು ನಾನು ತೋರಿಸ್ತೀನಿ.
ಇದು ಬಲಭಾಗದಲ್ಲಿ ಒಂದು, ಇದೇ ಥರ ಎಡಗಾಲಿಂದ ಮಾಡಬೇಕು. ಇದನ್ನು ಒಂದು ಮೂರರಿಂದ ಐದು ಬಾರಿ ಮಾಡಬೇಕು. ಇದಾದ ನಂತರ ನಾವು ಮಲ್ಕೊಂಡು ಪವನ ಮುಕ್ತಾಸನ ಮಾಡೋಣ. ಪವನ ಮುಕ್ತಾಸನ ಹೋಲ್ಡ್ ಮೂವತ್ತು ಸೆಕೆಂಡ್. ನಂತರ ಜಠರ ಪರಿವರ್ತನಾಸನ. ನಿಮ್ಮ ಕೈ ಟಿ ಶೇಪಲ್ಲಿ ನಿಮ್ಮ ಕಾಲುಗಳನ್ನು ಮೇಲಕ್ಕೆ ಎತ್ತಿ ಒಂದು ಸೈಡ್ ಹಾಕಿ ನಿಮ್ಮ ಕತ್ತು ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಆಪೋಸಿಟ್ ಸೈಡಲ್ಲಿ ತಿರುಗಿಸ್ಬೇಕು, ಎರಡೂ ಕಡೆ. ಇದಾದ ನಂತರ ಶವಾಸನದಲ್ಲಿ ಮೂವತ್ತು ಸೆಕೆಂಡು ಅನುಲೋಮ ವಿಲೋಮ ಅಥವಾ ಆಲ್ಟರ್ನೇಟ್ ನಾಸ್ಟ್ರಲ್ ಬ್ರೀತಿಂಗ್ ಮಾಡೋಣ. ಸೊ ಎಡಗೈ ಚಿನ್ಮುದ್ರದಲ್ಲಿ, ಬಲಗೈಯಲ್ಲಿ ನಾಸಿಕ ಮುದ್ರಾ ಅಥವಾ ವಿಷ್ಣು ಮುದ್ರಾ ಅಂತ ಹೇಳ್ತೀವಿ. ಮೊದಲ ಎರಡು ಬೆರಳು ಮಡಚಿಕೊಂಡಿರುತ್ತೆ. ನಮ್ಮ ಹೆಬ್ಬೆರಳು ಹಾಗೂ ಕೊನೆ ಬೆರಳುಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಮೂಗಿನ ಹೊಳ್ಳೆಗಳನ್ನ ಆಲ್ಟರ್ನೇಟಾಗಿ ಕ್ಲೋಸ್ ಆ್ಯಂಡ್ ಓಪನ್ ಮಾಡಬೇಕು. ಓಕೆ, ಫಸ್ಟು ಒಂದು ಒಳ್ಳೆ ಡೀಪ್ ಬ್ರೆತ್ ಅಥವಾ ದೀರ್ಘವಾದ ಉಸಿರನ್ನು ಎಳೆದುಕೊಂಡು ಬ ಎಡಗಡೆಯಿಂದ ಹೊರಗೆ ಹಾಕಿ, ನಂತರ ಎಡಗಡೆಯಿಂದ ಎಳೆದುಕೊಂಡು ಬಲ ಹೊಳ್ಳೆಯಿಂದ ಉಸಿರನ್ನು ಹೊರಗೆ ಹಾಕೋಣ. ಮತ್ತೆ ಬಲ ಹೊಳ್ಳೆಯಿಂದ ಉಸಿರನ್ನು ಎಳೆದುಕೊಳ್ಳೋಣ ಮತ್ತು ಎಡ ಹೊಳ್ಳೆಯಿಂದ ಆಚೆ ಹಾಕೋದು. ಇದನ್ನು ಕನಿಷ್ಠ ಪಕ್ಷ ಏಳರಿಂದ ಎಂಟು ಬಾರಿ ಪೂರ್ತಿ ಸೈಕಲ್ನ ನೀವು ರಿಪೀಟ್ ಮಾಡಬೇಕು. ನಂತರ ನಾವು ಭ್ರಮರಿ ಪ್ರಾಣಾಯಾಮ. ಕೊನೆಯದಾಗಿ ನಿಮ್ಮ ಹೆಬ್ಬೆರಳಿಂದ ಕಿವಿಯನ್ನು ಮುಚ್ಕೊಳ್ಳೋದು. ಈ ನಾಲ್ಕು ಬೆರಳು ಮುಖದ ಮೇಲೆ ದೀರ್ಘವಾಗಿ ಶ್ವಾಸವನ್ನು ಎಳೆದುಕೊಂಡು ದುಂಬಿಯಾಗೆ ಝೇಂಕಾರ ಅಥವಾ ಹಮ್ಮಿಂಗ್ ಬಿ ಅಂತ ನಾವೇನು ಹೇಳ್ತೀವಿ, ಜೇನ್ನೊಣದ ರೀತಿಯಲ್ಲಿ ಸೌಂಡನ್ನು ಮಾಡಬೇಕು. ಇಷ್ಟು ಮಾಡೋಕ್ಕೆ ನಿಮಗೆ ದಿನ ಹತ್ತರಿಂದ ಹನ್ನೆರಡು ನಿಮಿಷ ಬೇಕಾಗುತ್ತೆ. ಖಂಡಿತ ಮಾಡ್ತೀರಲ್ವಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.